ಎಲ್ಲ ಬೆಲೆಗಳನ್ನ ಏನು ಜಾಸ್ತಿ ಮಾಡಿದ್ದಾರೆ ಅಂಥ ಒಂದು ಕೆಟ್ಟ ಸಂಸ್ಕೃತಿ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅನ್ನೋದು ಜನಗಳ ಒಂದು ಮನಸ್ಸಿನಲ್ಲಿ ತೇಲಾಡ್ತಾ ಇದೆ.
ಜನ ನೆಮ್ಮದಿಯಿಂದ ಇರಬೇಕು ಅಂತಂದರೆ ಈ ದರಗಳು ಏನು ಜನನಿತ್ಯ ಜನ ಜೀವನ ಮಾಡಬೇಕು ನೆಮ್ಮದಿ ಅಂತ ಅಂದರೆ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು, ಈ ಭ್ರಷ್ಟ ಸರ್ಕಾರನ ಕಿತ್ತಾಕಬೇಕು.
ನಗರದ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ jds ಪಕ್ಷವು ಶನಿವಾರ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಎಂಬ ಘೋಷವಾಕ್ಯದೊಂದಿಗೆ ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಯುವ ಘಟಕದ ಅಧ್ಯಕ್ಷರಾದ nikhil kumaraswamy, jds ಶಾಸಕಾಂಗ ನಾಯಕ ಸುರೇಶ್ ಬಾಬು, ಎಂಎಲ್ಸಿ ಶರವಣ, ಸಂಸದರಾದ ಮಲ್ಲೇಶ್ ಬಾಬು, ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು, ಮಾಜಿ ಬಿಬಿಎಂಪಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿಭಟನೆ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ, ಏನು ಸರ್ ಇದು ವಿಶೇಷ?
ಇವತ್ತು ತಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಜನಗಳನ್ನ ಸುಲಿಗೆ ಮಾಡಲಿಕ್ಕೆ ಹೊರಟಿದೆ, ಸುಲಿಗೆ ಮಾಡ್ತಾಯಿದೆ, ಹೊರಟಿರೋದೇನಿಲ್ಲ. ಇವತ್ತು ಪ್ರತಿಯೊಬ್ಬ ನಾಗರಿಕರು ನಾವು ಈ ಸರ್ಕಾರಕ್ಕೆ ಓಟ್ ಹಾಕಿ ಯಾಕೆ ಗೆಲ್ಲಿಸ್ದೋ, ನಮಗೆ ಗ್ಯಾರಂಟಿ ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಹೇಳಿ ಇವತ್ತೇನು ನಮ್ಮನ್ನು ಸುಲಿಗೆ ಮಾಡ್ತಾಯಿದ್ದಾರೆ, ಇವ್ರ ಗ್ಯಾರಂಟಿ ನಮಗೇನಕ್ಕೆ ಅವಶ್ಯಕತೆ ಇತ್ತು? ನಮ್ಮನ್ನು ನಮ್ಮ ಸ್ವಂತ ಶಕ್ತಿ ಮೇಲೆ ಬದುಕೋ ಅಂಥ ಒಂದು ಪರಿಸ್ಥಿತಿನೂ ನಾಶ ಮಾಡಿ ಇವತ್ತು ನೀರಿಂದ ಹಿಡಿದು ಉಪಯೋಗಿಸೋ ವಿದ್ಯುತ್ ಶಕ್ತಿಯಿಂದ ಹಿಡಿದು ತಿನ್ನೋ ಅನ್ನದಿಂದ ಹಿಡಿದು ಕುಡಿಯೋ ಹಾಲಿನಿಂದ ಹಿಡಿದು ಕಾಫಿಯಿಂದ ಹಿಡಿದು ಎಲ್ಲ ಬೆಲೆಗಳನ್ನ ಏನು ಜಾಸ್ತಿ ಮಾಡಿದ್ದಾರೆ ಅಂಥ ಒಂದು ಕೆಟ್ಟ ಸಂಸ್ಕೃತಿ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅನ್ನೋದು ಜನಗಳ ಒಂದು ಮನಸ್ಸಿನಲ್ಲಿ ತೇಲಾಡ್ತಾ ಇದೆ. ಅಂಥ ಒಂದು ಪರಿಸ್ಥಿತಿನಲ್ಲಿ ಜನಗಳು ಇವತ್ತು ಸಾಕಪ್ಪ ಸಾಕು ಈ ಒಂದು ಸರ್ಕಾರ ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ನಮ್ಮ ಸರ್ಕಾರದ ನಾಯಕರುಗಳು ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಎಲ್ಲ ಜನಗಳ ಅಭಿಪ್ರಾಯ ತಗೊಂಡು ಇವತ್ತೇನು ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆ ಮನೆಗೂ ತೆರಳಿ ಸರ್ಕಾರದಿಂದ ಅವ್ರಿಗೆ ಆಗ್ತಾ ಇರೋಂಥ ಅನ್ಯಾಯಗಳನ್ನ ತಿಳಿಸಿ, ಕುಮಾರಸ್ವಾಮಿ ಅವರು ಇಪ್ಪತ್ತು ತಿಂಗಳು ಮತ್ತು ಹದಿನಾಲ್ಕು ತಿಂಗಳು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಏನು ಒಂದು ಸೌಲಭ್ಯಗಳನ್ನ ಕೊಟ್ಟಿದ್ರು ಅದನ್ನೆಲ್ಲ ಮನವರಿಕೆ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕುಮಾರಣ್ಣ ಅವ್ರ ಸರ್ಕಾರ ಬರಲಿಕ್ಕೆ ನಾವೆಲ್ಲ ಥರ ಕಾರ್ಯಕ್ರಮಗಳನ್ನ ರೂಪಿಸ್ತೀವಿ. ಇವತ್ತೇನಿದು ಒಂದು ಪ್ರತಿಭಟನೆ ಪ್ರಾರಂಭ ಅಷ್ಟೇ, ಇದು ಇವತ್ತು ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟ ಸ್ವರೂಪ ತಗೊಂಡು ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ಮನೆ ಮನೆಗಳಲ್ಲೂ, ಪ್ರತಿಯೊಂದು ನಗರಗಳಲ್ಲೂ ನಾವು ಈ ಹೋರಾಟ ಮಾಡಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ತಿಳಿಸ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಿಮಗೆ ಸರ್ಕಾರ ಕುಮಾರಸ್ವಾಮಿಯವರಿದ್ದಾಗ ನಮ್ಗೆ ಯಾವ ಥರ ಸೌಕರ್ಯಗಳು ಸಿಗ್ತಾ ಇತ್ತು. ಇವತ್ತೇನು ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ. ಕುಡಿಯೋ ನೀರು ಬರ್ತಾ ಇಲ್ಲ, ಬಾತ್ರೂಮ್ಗೆ ಹೋಗೋದಕ್ಕೂ ನೀರು ಬರ್ತಾ ಇಲ್ಲ. ಮನೆ ಮುಂದೆ ಕಾರ್ ನಿಲ್ಲಿಸಿದ್ರೆ ಅದಕ್ಕೂ ನಾವು ಶುಲ್ಕ ಕೊಡಬೇಕು, ನಮ್ಮ ಮನೇಲಿರೋ ಕಸ ಎತ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೂ ನಾವು ಶುಲ್ಕ ಕೊಡಬೇಕು. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ಜನ ಆದಷ್ಟು ಜಾಗೃತರಾಗಿ ಈ ಒಂದು ಸರ್ಕಾರದ ವಿರುದ್ಧ ಜನನೇ ಹೋರಾಟ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಬಗ್ಗೆ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ಈಗಾಗಲೇ ಎಲ್ರಿಗೂ ಗೊತ್ತಾಗೋಗ್ಬಿಟ್ಟಿದೆ, ಇಡೀ ರಾಜ್ಯದ ಆರೂವರೆ ಕೋಟಿ ಜನಸಂಖ್ಯೆಗೆ ಗೊತ್ತಿದೆ ಇವತ್ತು. ಇವತ್ತು ಕಾಂಗ್ರೆಸ್ ಅಧೋಗತಿಗೆ, ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಎಷ್ಟು ಜನರಿಗೆ ಅನ್ಯಾಯ ಮಾಡ್ತಾಯಿದೆ. ಇವತ್ತು ತೆರಿಗೆ ಇರ್ಬೋದು, ದರಗಳಿರ್ಬೋದು, ದಿನನಿತ್ಯ ಜೀವನ ಮಾಡೋದಕ್ಕೆ ಆಗ್ತಾಯಿಲ್ಲ ಜನರು. ಇವತ್ತು ಕೇವಲ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಹೇಳ್ಬಿಟ್ಟು ಜನ ಹೆಂಗೆ ಲೂಟಿ, ನಮ್ಮ ಜನರನ್ನ ಹೆಂಗೆ ಲೂಟಿ ಮಾಡ್ತಾಯಿದ್ದಾರೆ. ದರ ಇರ್ಬೋದು, ಮೆಟ್ರೋ ದರ ಇರ್ಬೋದು, ನಮ್ಮ ಟ್ರಾನ್ಸ್ಫಾರ್ಮರ್ಗಳಿರ್ಬೋದು, ಪ್ರತಿಯೊಂದೂ ಇವತ್ತು ದಿನನಿತ್ಯ ಹಾಲಿರ್ಬೋದು, ಯಾರು ಬದುಕೋದಕ್ಕೆ ಆಗ್ತಾಯಿಲ್ಲ ಅಂತ ಒಂದು ಸಂದರ್ಭಗಳು ಉದ್ಭವ ಆಗ್ತಾಯಿದೆ. ಅದರ ವಿರುದ್ಧ ನಮ್ಮ jds ಪಕ್ಷದಿಂದ ಇವತ್ತು ಬೆಂಗಳೂರಲ್ಲಿ ವಿಧಾನಸೌಧ ಚಲೋ, ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಂತ ಒಂದು ಘೋಷಣೆ ಮುಖಾಂತರ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಕುಮಾರಣ್ಣವರ ನೇತೃತ್ವದಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದು ಯಶಸ್ವಿಯಾಗಿದೆ. ಈಗ ಹಾಗಾಗಿ ನಮ್ಮೆಲ್ಲ ಜನತೆ ಕೂಗೊಂದೇ, ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು, ಈ ಭ್ರಷ್ಟ ಸರ್ಕಾರನ ಕಿತ್ತಾಕಬೇಕು, ಜನ ನೆಮ್ಮದಿಯಿಂದ ಇರಬೇಕು ಅಂತಂದರೆ ಈ ದರಗಳು ಏನು ಜನನಿತ್ಯ ಜನ ಜೀವನ ಮಾಡಬೇಕು ನೆಮ್ಮದಿಯಿಂದ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಕಿತ್ತಾಕಬೇಕು. ಕೇವಲ ಗ್ಯಾರಂಟಿ ಆಯಿತು, ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ಯಾರಿಗೆ ತಲುಪಿದೆ ಎರಡು ಸಾವಿರ ರೂಪಾಯಿ? ಎರಡು ಸಾವಿರ ರೂಪಾಯಿನೂ ಸರಿಯಾಗಿ ತಲುಪಿಸ್ತಾ ಇಲ್ಲ. ಅದರ ನೆಪ ಹೇಳ್ಕೊಂಡು ಇಡೀ ಜನತೆಯ ದುಡ್ಡನ್ನ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಜನಗಳು ಇವತ್ತು ಅರ್ಥ ಮಾಡ್ಕೋಬೇಕು ಈ ಒಂದು ಸರ್ಕಾರನ. ನಮ್ಮ ಈ ಒಂದು ಆಂದೋಲನ ಇಷ್ಟೇ, ಪ್ರತಿಯೊಬ್ಬ ಕನ್ನಡ ನಾಡಿನ ಜನತೆಗೆ ಈ ಕಾಂಗ್ರೆಸ್ ಸರ್ಕಾರದ ಧೋರಣೆಗಳು ಗೊತ್ತಾಗಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ ಮಾಡ್ತೀರಾ ಸರ್?
ಇದು ನಿರಂತರವಾಗಿ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ನಿರಂತರವಾಗಿ ಶುರು ಮಾಡ್ತೀವಿ ಇದನ್ನು. Thank you, ಸಿಗೋಣ.